ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಏಪ್ರಿಲ್ 22, 2024ರ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ, ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ, ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಉಚಿತವಾಗಿ. ಹಾಗೂ ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ಹಾಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೂ ತಪ್ಪದೇ ಈ ಒಂದು ವಿಡಿಯೋಗೆ ಕೆಳಗಡೆ ನಿಮಗೆ ಲೈಕ್, ಓಕೆ, ಥಂಬ್ ಬಟನ್ ಕಾಣ್ತಾ ಇರುತ್ತೆ ಕೈದು, ಅದನ್ನು ಕ್ಲಿಕ್ ಮಾಡಿ ಲೈಕ್ ಮಾಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಅಂತಾರಾಷ್ಟ್ರೀಯ ಮಾತೃಭೂಮಿ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? When is the International Mother Earth Day celebrated? ಉತ್ತರ ಆಪ್ಷನ್ 1, ಏಪ್ರಿಲ್ 22. ವಿಶ್ವ ಭೂಮಿಯ ದಿನವನ್ನ ಅಂತಾರಾಷ್ಟ್ರೀಯ ಮಾತೃಭೂಮಿ ದಿನ ಅಂತ ಕೂಡ ಕರೆಯುತ್ತಾರೆ. ಇದನ್ನು ಪ್ರತಿ ವರ್ಷ ಏಪ್ರಿಲ್ 22ರಂದು ಆಚರಣೆ ಮಾಡಲಾಗುತ್ತದೆ. ಭೂಮಿಯ ಯೋಗಕ್ಷೇಮಕ್ಕಾಗಿ ಜಾಗೃತಿಯನ್ನು ಹರಡಲು ಮತ್ತು ಪರಿಸರ ಸಂರಕ್ಷಣೆಯನ್ನು ಬೆಂಬಲಿಸುವುದಕ್ಕಾಗಿ ಜನರನ್ನ ಪ್ರೋತ್ಸಾಹಿಸಲು ಈ ದಿನವನ್ನ ಪ್ರಪಂಚದಾದ್ಯಂತ ಒಂದು ವಿಶ್ವ ಭೂಮಿಯ ದಿನ ಅಂತ ಆಚರಣೆ ಮಾಡಲಾಗುತ್ತೆ. ಈ ದಿನವನ್ನ 1970ರಲ್ಲಿ ಆಚರಿಸಲು ಪ್ರಾರಂಭಿಸಲಾಗಿದ್ದು, ಭೂಮಿಯ ದಿನವನ್ನ 2009ರಲ್ಲಿ ವಿಶ್ವಸಂಸ್ಥೆಯಿಂದ ಅಧಿಕೃತವಾಗಿ ಅಂತಾರಾಷ್ಟ್ರೀಯ ಮಾತೃಭೂಮಿ ದಿನ ಅಂತ ಮರುನಾಮಕರಣ ಮಾಡಲಾಯಿತು. ಗ್ರಹಗಳ ಆರೋಗ್ಯಕ್ಕಾಗಿ 2040ರ ವೇಳೆಗೆ ಪ್ಲಾಸ್ಟಿಕ್ ಉತ್ಪಾದನೆಯಲ್ಲಿ 60% ಕಡಿತ ಮಾಡುವಂತಹ ಗುರಿಯನ್ನ ಇದು ಹೊಂದಿದೆ. 2024ರ ಭೂ ದಿನದ ಥೀಮ್ ಏನಂದ್ರೆ ಪ್ಲಾನೆಟ್ ವರ್ಸಸ್ ಪ್ಲಾಸ್ಟಿಕ್. ತುಂಬಾ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, 2024ರ ಭೂ ದಿನದ ಥೀಮ್ ಏನಂದ್ರೆ ಪ್ಲಾನೆಟ್ ವರ್ಸಸ್ ಪ್ಲಾಸ್ಟಿಕ್. 2023-24ನೇ ಹಣಕಾಸು ವರ್ಷದಲ್ಲಿ ಇಲೆಕ್ಟ್ರಾನಿಕ್ ರಫ್ತುಗಳ ಪೈಕಿ ಕರ್ನಾಟಕ ರಾಜ್ಯ ಎಷ್ಟನೇ ಸ್ಥಾನದಲ್ಲಿದೆ? What is the position of Karnataka state among electronic exports in the financial year 2023-24? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಾವು ನಿನ್ನೆ ಕೇಳಿರುವಂತಹ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮುಖ್ಯ ಚುನಾವಣಾ ಅಧಿಕಾರಿ ಯಾರು ಅಂತ ಕೇಳಲಾಗಿತ್ತು. ಇದಕ್ಕೆ ಸರಿಯಾಗಿ ಉತ್ತರವನ್ನು ನೀಡಿದವರು, ಓಕೆ, ನೂರಾರು ಜನ ಕಮೆಂಟ್ ಮಾಡಿದರೆ ಸರಿಯಾಗಿ, ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿದ್ದೇವೆ. ಈ ಒಂದು ಆಯ್ಕೆ ಮಾಡಿರುವಂತಹ ವ್ಯಕ್ತಿಗಳಿಗೆ ನಮ್ಮ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ತಿಂಗಳ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಅವರ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಅಶ್ವಿನಿ ರಾಮಲಿಂಗಪ್ಪ ಅವರು. ಓಕೆ, ಇವರು ದಯವಿಟ್ಟು ಈ ನಂಬರ್ಗೆ ನಿಮ್ಮ ಡೀಟೇಲ್ಸ್ ಅನ್ನ ವಾಟ್ಸಪ್ ಮಾಡಿ ಹಾಗೂ ಇದನ್ನ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಇದು ನಾನೇ ಅಂತ ಒಂದು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ನಿಮಗೆ ಏಪ್ರಿಲ್ ತಿಂಗಳ ಮಾಸಪತ್ರಿಕೆಯನ್ನ ನಿಮ್ಮ ಮನೆ ಬಾಗಿಲಿಗೆ ಪ್ರೈಸ್ ಆಗಿ ಕಳಿಸಲಾಗುವುದು. ಆಮೇಲೆ ಇಂದಿನ ಪ್ರಶ್ನೆ, ಓಕೆ, ಏಪ್ರಿಲ್ 22ರಂದು ಕೇಳಿರುವಂತಹ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡಿದವರಿಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ತಿಂಗಳ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ಓಕೆ, ನಿಮ್ಮ ಸರಿಯಾದ ಉತ್ತರವನ್ನ ಅದ್ಭುತವಾಗಿ ಕಮೆಂಟ್ ಮಾಡಿ. ಓಕೆ, ಪ್ರಶ್ನೆ ಏನಿದೆ ನೋಡಿ.
ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಟ್ಟು ರಾಮ್ಸಾರ್ ತಾಣಗಳ ಸಂಖ್ಯೆ ಎಷ್ಟು? ಓಕೆ, ನೆನಪಿಟ್ಕೊಳ್ಳಿ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಟ್ಟು ರಾಮ್ಸಾರ್ ತಾಣಗಳ ಸಂಖ್ಯೆ ಎಷ್ಟು? ಓಕೆ, ಸರಿಯಾಗಿ ನಿಮ್ಮ ಉತ್ತರವನ್ನ ಕಾಮೆಂಟ್ ಮಾಡಿ ನೋಡೋಣ. ಎಷ್ಟು ಜನ ಆಕ್ಟಿವ್ ಆಗಿ ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಮಾಡ್ತಿರಂತ ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ನಮ್ಮ ಮ್ಯಾಗಝಿನ್ ಉಚಿತವಾಗಿ ನಿಮ್ಮ ಮನೆ ಬಾಗಿಲಿಗೆ ಪ್ರೈಸ್ ಆಗಿ ಕಳಿಸಿಕೊಡಲಾಗುವುದು. 2023-24ನೇ ಹಣಕಾಸು ವರ್ಷದಲ್ಲಿ ಎಲೆಕ್ಟ್ರಾನಿಕ್ ರಫ್ತುಗಳ ಪೈಕಿ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. 2023-24ನೇ ಹಣಕಾಸು ವರ್ಷದಲ್ಲಿ ಎಲೆಕ್ಟ್ರಾನಿಕ್ ರಫ್ತುಗಳ ಪೈಕಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿ ತಮಿಳುನಾಡು ಹಾಗೂ ಮೂರನೇ ಸ್ಥಾನದಲ್ಲಿ ಉತ್ತರ ಪ್ರದೇಶ ರಾಜ್ಯಗಳಿವೆ. ಮುಂದಿನ ಪ್ರಶ್ನೆ, ರಷ್ಯಾ ದೇಶವು ಯಾವ ನಗರದಲ್ಲಿ ಜಂಟಿಯಾಗಿ ದೊಡ್ಡ ಸಂಶೋಧನಾ ಕೇಂದ್ರವನ್ನು ನಿರ್ವಹಿಸಲು ಭಾರತ ದೇಶದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? Russia has signed an agreement with India to jointly operate a large research center in which city? ಇದರ ಉತ್ತರ ಆಪ್ಷನ್ 2, ನವದೆಹಲಿ ಅಥವಾ ದೆಹಲಿಯಲ್ಲಿ. ರಷ್ಯಾದಲ್ಲಿನ ಹೈಯರ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮತ್ತು ದೆಹಲಿ ವಿಶ್ವವಿದ್ಯಾಲಯವು ದೆಹಲಿಯಲ್ಲಿ ಜಂಟಿ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸುವ ಕಾರ್ಯತಂತ್ರದ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿವೆ. ಇತ್ತೀಚೆಗೆ ನವದೆಹಲಿಯು ಇಂಡೋ ರಷ್ಯನ್ ಶಿಕ್ಷಣ ಶೃಂಗಸಭೆಯನ್ನು ಆಯೋಜನೆ ಮಾಡಿದ್ದು, ಇದರಲ್ಲಿ ರಷ್ಯಾದ ವಿವಿಧ ಪ್ರದೇಶಗಳಿಂದ 60 ವಿಶ್ವವಿದ್ಯಾಲಯಗಳು ಭಾಗವಹಿಸಿವೆ. ಈ ಶೃಂಗಸಭೆಯು ಶೈಕ್ಷಣಿಕ ಸಂಬಂಧಗಳನ್ನು ಹೆಚ್ಚಿಸಲು ಮತ್ತು ಭಾರತ ಮತ್ತು ರಷ್ಯಾ ನಡುವಿನ ಸಹಯೋಗವನ್ನು ಉತ್ತೇಜಿಸುವಂತಹ ಗುರಿಯನ್ನು ಇದು ಹೊಂದಿದೆ. ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬಹುದಾಗಿದೆ. ಇತ್ತೀಚೆಗೆ ಪಿಯೋಲ್ಜಿ 12 ವಿಮಾನ ವಿರೋಧಿ ಕ್ಷಿಪಣಿಯನ್ನ ಯಾವ ದೇಶ ಪರೀಕ್ಷೆ ಮಾಡಿದೆ? Which country has test fired Pulsar 12 anti aircraft missile recently? ಉತ್ತರ ಆಪ್ಷನ್ 3, ಉತ್ತರ ಕೊರಿಯಾ. ಇತ್ತೀಚೆಗೆ ಉತ್ತರ ಕೊರಿಯಾ ದೇಶವು ಕೊರಿಯಾದ ಪಶ್ಚಿಮ ಸಮುದ್ರದಲ್ಲಿ ಪಿಯೋಲ್ಜಿ 12 ವಿರೋಧಿ ವಿಮಾನ ಮತ್ತು Hwasal 1 Ra 3 super large strategic cruise ಕ್ಷಿಪಣಿಗಳನ್ನು ಪರೀಕ್ಷೆ ಮಾಡಿದೆ. ಒಂದು ದಿನ ಮುಂಚಿತವಾಗಿ ನಡೆಸಿರುವಂತಹ ಈ ಪರೀಕ್ಷೆಯು ದಕ್ಷಿಣ ಕೊರಿಯಾ ಮತ್ತು US ಜೊತೆಗಿನ ಉದ್ವಿಗ್ನತೆಯನ್ನು ಹೆಚ್ಚಳ ಮಾಡಿದೆ. ಹ್ವಾಸಲ್ 1 ರಾ 3 ಎಂಬುದು ಪರಮಾಣು ಸಿಡಿತಲೆಗಳನ್ನು ಹೊತ್ತೊಯ್ಯುವಂತಹ ಸಾಮರ್ಥ್ಯ ಇದು ಹೊಂದಿದೆ. ಕ್ಯಾಪ್ರಿ ಸಿಟಿ ಯಾವ ದೇಶದಲ್ಲಿದೆ? Capri City is located in which country? ಇದರ ಉತ್ತರ ಆಪ್ಷನ್ 4, ಇಟಲಿ. ಇತ್ತೀಚೆಗೆ G7ನ ವಿದೇಶಾಂಗ ಮಂತ್ರಿಗಳು ಹಾಗೂ ಇಟಲಿಯ ವಿದೇಶಾಂಗ ಸಚಿವ ಆಂಟೋನಿಯೋ ತಜಾನಿ ನೇತೃತ್ವದಲ್ಲಿ ಏಪ್ರಿಲ್ 17ರಿಂದ 19ರವರೆಗೆ ಇಟಲಿಯ ಕ್ಯಾಪ್ರಿಯಲ್ಲಿ ಸಭೆ ನಡೆಸಿದ್ದಾರೆ. ಈ ಸಭೆಯು ಇಸ್ರೇಲ್ನ ಮೇಲೆ ಇರಾನ್ನ ದಾಳಿ ಹಾಗೂ ಗಾಜಾ ಮತ್ತು ಉಕ್ರೇನ್ ಮಧ್ಯೆ ನಡೆಯುತ್ತಿರುವಂತಹ ಘರ್ಷಣೆಗಳ ಕುರಿತು ಇರಾನ್ನ ಕ್ರಮಗಳನ್ನು ಖಂಡಿಸಿ ಮತ್ತು ನಿರ್ಬಂಧಗಳನ್ನು ಪ್ರತಿಜ್ಞೆ ಮಾಡುವಂತಹ 3 ಹೇಳಿಕೆಗಳನ್ನು ನೀಡಿದ್ದಾರೆ. ಆಧಾರಶಿಲಾ ಎಂಬ ಶೀರ್ಷಿಕೆ ಯಾವ ಸಚಿವಾಲಯಕ್ಕೆ ಸಂಬಂಧಿಸಿದೆ? The title Aadharshila pertains to which ministry?
ಉತ್ತರ ಆಪ್ಷನ್ 1, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯವು ಆರಂಭಿಕ ಬಾಲ್ಯದ ಆರೈಕೆ ಮತ್ತು ಶಿಕ್ಷಣಕ್ಕಾಗಿ ರಾಷ್ಟ್ರೀಯ ಪಠ್ಯಕ್ರಮ 2024ನ್ನು ಪ್ರಾರಂಭಿಸಿದ್ದು, ಇದಕ್ಕೆ ಆಧಾರಶಿಲಾ ಎಂದು ಹೆಸರಿಸಲಾಗಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿ 2020ರೊಂದಿಗೆ ಸಂಬಂಧಿಸಿದ ಇದು ಅಂಗನವಾಡಿಗಳಲ್ಲಿ 48 ವಾರಗಳ ಪಠ್ಯಕ್ರಮವು 3ರಿಂದ 6 ವರ್ಷ ವಯಸ್ಸಿನ ಮಕ್ಕಳನ್ನು ಪೂರೈಸುತ್ತದೆ. ಇದನ್ನು NCERT ಮತ್ತು ನಾಗರಿಕ ಸಮಾಜ ಸಂಸ್ಥೆಗಳನ್ನು ಒಳಗೊಂಡಂತೆ ವಿವಿಧ ಸಚಿವಾಲಯಗಳ ಸಮಿತಿಯು ಅಭಿವೃದ್ಧಿಪಡಿಸಿದೆ. ಇದು ಮೂಲಭೂತ ಕಲಿಕೆಗೆ ಹೆಚ್ಚು ಒತ್ತನ್ನು ನೀಡುತ್ತದೆ. ಯುವಿಕಾಲ್ ಎಸ್ ಲಸಿಕೆಯನ್ನು ಮುಖ್ಯವಾಗಿ ಯಾವ ಕಾಯಿಲೆಯ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ? Euvichol S vaccine is mainly used to treat which disease? ಉತ್ತರ ಆಪ್ಷನ್ 3, ಕಾಲರಾ. ವಿಶ್ವ ಆರೋಗ್ಯ ಸಂಸ್ಥೆ WHO ಯುವಿಕಾಲ್ ಎಸ್ ಲಸಿಕೆಗೆ ಪೂರ್ವ ಅರ್ಹತೆಯನ್ನು ನೀಡಿದ್ದು, ಇದು ಮೌಖಿಕ ಕಾಲರಾ ಲಸಿಕೆ ಅಥವಾ OCV ಯುವಿಕಾಲ್ ಪ್ಲಸ್ನ ಸರಳೀಕೃತ ಮತ್ತು ವೆಚ್ಚ ಪರಿಣಾಮಕಾರಿ ಆವೃತ್ತಿಯಾಗಿದೆ. ವಿಬ್ರಿಯೋ ಕಾಲರಾ ಎಂಬ ಬ್ಯಾಕ್ಟೀರಿಯಾದಿಂದ ಉಂಟಾಗುವಂತಹ ಕಾಲರಾ ರೋಗವು ಕಲುಷಿತ ಆಹಾರ ಅಥವಾ ನೀರಿನ ಮೂಲಕ ಹರಡುತ್ತದೆ. ಕಾಲರಾ ರೋಗದ ಹೆಚ್ಚಿನ ಪ್ರಕರಣಗಳು ಮಧ್ಯಪ್ರಾಚ್ಯ ಮತ್ತು ಆಫ್ರಿಕಾದಲ್ಲಿ ಸಂಭವಿಸುತ್ತವೆ. ಭಾರತವು 2023ರಲ್ಲಿ ಜುಲೈವರೆಗೆ 132 ಕಾಲರಾ ಪ್ರಕರಣಗಳನ್ನು ವರದಿ ಮಾಡಿದೆ. ಶೋಂಪೆನ್ ಬುಡಕಟ್ಟು ಜನಾಂಗ ಎಲ್ಲಿ ವಾಸ ಮಾಡುತ್ತದೆ? Where does the Shompen tribe live? ಉತ್ತರ ಆಪ್ಷನ್ 2, ಗ್ರೇಟ್ ನಿಕೋಬಾರ್ ದ್ವೀಪ. ಗ್ರೇಟ್ ನಿಕೋಬಾರ್ ದ್ವೀಪದ ದಟ್ಟವಾದ ಉಷ್ಣವಲಯದ ಮಳೆ ಕಾಡುಗಳಲ್ಲಿ ವಾಸ ಮಾಡುವಂತಹ ಶೋಂಪೆನ್ ಬುಡಕಟ್ಟು ಜನಾಂಗ ಮಂಗೋಲಾಯ್ಡ್ ಗುಂಪಿಗೆ ಸೇರಿದ್ದಾರೆ. ಇತ್ತೀಚೆಗೆ ಶೋಂಪೆನ್ ಬುಡಕಟ್ಟು ಜನಾಂಗದವರು ತಮ್ಮ ಮೊದಲ ಲೋಕಸಭಾ ಚುನಾವಣೆಯ ಮತವನ್ನು ಚಲಾಯಿಸಿದ್ದಾರೆ. 2011ರ ಜನಗಣತಿಯ ಪ್ರಕಾರ ಅಂದಾಜು 229 ಜನಸಂಖ್ಯೆಯನ್ನು ಇವರು ಹೊಂದಿದ್ದು, ಇವರು ಅರೆ ಅಲೆಮಾರಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಇವರು ಕಾಡು ಹಂದಿ, ಹೆಬ್ಬಾವು, ಮಾನಿಟರ್ ಹಲ್ಲಿ ಮತ್ತು ಮೊಸಳೆಗಳನ್ನು ಬೇಟೆಯಾಡುವ ಮೂಲಕ ತಮ್ಮ ಜೀವನವನ್ನು ಸಾಗಿಸುತ್ತಾರೆ. ಪ್ರತಿ ವರ್ಷ ಯಾವ ದಿನವನ್ನ ರಾಷ್ಟ್ರೀಯ ನಾಗರಿಕ ಸೇವಾ ದಿನ ಎಂದು ಆಚರಿಸಲಾಗುತ್ತದೆ? Which day is celebrated as National Civil Service Day every year? ಉತ್ತರ ಆಪ್ಷನ್ 4, ಏಪ್ರಿಲ್ 21ರಂದು. ರಾಷ್ಟ್ರದ ಆಡಳಿತದ ಬೆನ್ನೆಲುಬು ಆಗಿರುವಂತಹ ನಾಗರಿಕ ಸೇವಕರನ್ನ ಗೌರವಿಸಲು ಭಾರತದಲ್ಲಿ ವಾರ್ಷಿಕವಾಗಿ ಏಪ್ರಿಲ್ 21ರಂದು ರಾಷ್ಟ್ರೀಯ ನಾಗರಿಕ ಸೇವೆಗಳ ದಿನವನ್ನು ಆಚರಿಸಲಾಗುತ್ತದೆ. ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲ್ಪಡುವಂತಹ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು 1947ರಲ್ಲಿ ಪ್ರೊಬೇಷನರಿ ಅಧಿಕಾರಿಗಳಿಗೆ ಮಾಡಿರುವಂತಹ ಭಾಷಣವನ್ನ ಈ ದಿನವು ಸ್ಮರಿಸುತ್ತದೆ. ಈ ದಿನವು ನಾಗರಿಕ ಸೇವಕರನ್ನ ಗುರುತಿಸುತ್ತದೆ ಮತ್ತು ಪ್ರೇರೇಪಣೆ ನೀಡುತ್ತದೆ. ಇಲಾಖೆಯ ಕಾರ್ಯಕ್ಷಮತೆಯನ್ನು ಮೌಲ್ಯಮಾಪನ ಮಾಡುವುದು ಹಾಗೂ ಸಾರ್ವಜನಿಕ ಆಡಳಿತದಲ್ಲಿನ ಒಂದು ಶ್ರೇಷ್ಠತೆಗಾಗಿ ಪ್ರಶಸ್ತಿಗಳನ್ನು ಇಂದು ನೀಡಲಾಗುತ್ತದೆ.
ಇತ್ತೀಚಿನ ವರದಿಯ ಪ್ರಕಾರ ಭಾರತದಲ್ಲಿ ಕೃಷಿ ಯೋಗ್ಯ ಭೂಮಿಯು ಶೇಕಡ ಎಷ್ಟು ಆಮ್ಲೀಯ ಮಣ್ಣನ್ನು ಹೊಂದಿದೆ? According to a report, what percentage of cultivable land in India is acidic soil? ಉತ್ತರ ಆಪ್ಷನ್ 3, 30%. ಇತ್ತೀಚಿನ ವರದಿಯು ಭಾರತದಲ್ಲಿ 30%ಕ್ಕಿಂತ ಹೆಚ್ಚು ಕೃಷಿಯೋಗ್ಯ ಭೂಮಿಯು ಆಮ್ಲೀಯ ಮಣ್ಣಿನಿಂದ ಕೂಡಿದ್ದು ಸಸ್ಯಗಳ ಬೆಳವಣಿಗೆಗೆ ಅಡ್ಡಿಯಾಗ್ತಾ ಇದೆ ಅಂತ ಈ ವರದಿ ಬಹಿರಂಗಪಡಿಸಿದೆ. ಆಮ್ಲೀಕರಣದಿಂದಾಗಿ ಮಣ್ಣಿನ pH ಮೌಲ್ಯವು ಕ್ಷೀಣಿಸ್ತಾ ಇದ್ದು, ಇದರಿಂದಾಗಿ ಕೃಷಿ ಭೂಮಿಗಳಿಗೆ ಅಥವಾ ಕೃಷಿ ಚಟುವಟಿಕೆಗೆ ಮತ್ತು ಮಣ್ಣಿನ ಎರಡರ ಮೇಲೆ ಪರಿಣಾಮವನ್ನು ಬೀರ್ತಾ ಇವೆ. ಆಮ್ಲೀಯ ಮಣ್ಣು ಹೆಚ್ಚಾಗಿ ಆರ್ದ್ರ ನೈಋತ್ಯ ಮತ್ತು ಈಶಾನ್ಯದಲ್ಲಿ ಹಾಗೂ ಹಿಮಾಲಯ ಪ್ರದೇಶಗಳು ಕಂಡುಬರುತ್ತೆ. ಅತಿಯಾದ ಅಮೋನಿಯಂ ಆಧಾರಿತ ಸಾರಜನಕ ಗೊಬ್ಬರಗಳು, ನೈಟ್ರೇಟ್ ಸಾರಜನಕದ ಸೋರಿಕೆ ಮತ್ತು ಕೊಯ್ಲು ಸಮಯದಲ್ಲಿ ಕ್ಷಾರೀಯ ಸಸ್ಯ ವಸ್ತುಗಳು ಆಮ್ಲೀಕರಣಕ್ಕೆ ಕಾರಣವಾಗುತ್ತವೆ. ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು 2023 ಆಗಸ್ಟ್ನಿಂದ 2024 ಏಪ್ರಿಲ್ವರೆಗೆ ಒಟ್ಟು 9 ತಿಂಗಳ ಮ್ಯಾಗಝಿನ್ ಇರುವಂತಹ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಕಾಂಬೋ ಆಫರ್ ಅಂತ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಮೆಸೇಜ್ ಮಾಡೋರಿಗೆ ಈ ಆಫರ್ನಲ್ಲಿ ಓಕೆ, ನಾರ್ಮಲ್ ಆಗಿ ತಗೊಂಡ್ರೆ 475 ರುಪೀಸ್ ಆಗುತ್ತೆ. ನಿಮಗೆ ಕೇವಲ 425 ರುಪೀಸ್ಗೆ 50 ರುಪೀಸ್ ಆಫ್ ಮಾಡ್ತಾ ಇದ್ದೇವೆ. 425 ರುಪೀಸ್ಗೆ ನಿಮಗೆ 9 ಮ್ಯಾಗಝಿನ್ಗಳು ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಲೈಬ್ರರಿಗೆ ಬರುತ್ತೆ. ಈ ನಂಬರ್ಗೆ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ ಮ್ಯಾಗಝಿನ್ಗಳನ್ನು ಪಡ್ಕೊಳ್ಳಿ. ಹಾಗೂ ಪ್ರತ್ಯೇಕವಾಗಿ ಸಪರೇಟ್ ಮ್ಯಾಗಝಿನ್ ಸಿಗುತ್ತೆ. 2024ರ ಓಕೆ ಜನವರಿಯಿಂದ ಏಪ್ರಿಲ್ವರೆಗೆ ಮ್ಯಾಗಝಿನ್ಗಳು ಕೂಡ ಲಭ್ಯ ಇರುತ್ತೆ. 230 ರುಪೀಸಲ್ಲಿ ಲಭ್ಯ ಇರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ ಪಡೆದುಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳು ಆಲ್ವೇಸ್ ಲಭ್ಯ ಇರುತ್ತೆ. ಧಾರವಾಡದಲ್ಲಿರೋರು ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್ ಅಂತ ಅಂಗಡಿ ಇದೆ, ಅಲ್ಲಿ ಸಿಗುತ್ತೆ. ಆಮೇಲೆ ಸಪ್ತಾಪುರದಲ್ಲಿ ನವಚೇತನ ಬುಕ್ ಸ್ಟಾಲ್ ಅಂತ ಇದೆ, ಅಲ್ಲಿ ಸಿಗುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಓಂ ಸಾಯಿ ಬುಕ್ ಸ್ಟಾಲ್ ಅಂತ ಇದೆ, ಅಲ್ಲಿ ನಮ್ಮ ಮ್ಯಾಗಝಿನ್ ಸಿಗುತ್ತೆ. ಆಮೇಲೆ ತುಮಕೂರಿನಲ್ಲಿ ನಮನ ಪ್ಯಾಲೇಸ್ ಹಾಗೂ ಸಿಂಧನೂರಿನಲ್ಲಿ ಗುರುದೇವ ಬುಕ್ ಸ್ಟಾಲ್, ಶಿವಮೊಗ್ಗದಲ್ಲಿ ಡಯಾನಾ ಬುಕ್ ಹೌಸ್, ಆಮೇಲೆ ಮೈಸೂರಿನಲ್ಲಿ Sapna book house, Navakarnataka book house ಎಲ್ಲ ಕಡೆ ಸಿಗುತ್ತೆ. ರಾಯಚೂರಿನಲ್ಲಿ ಗೋರ್ಬಾಳ್ ಬುಕ್ ಸ್ಟಾಲ್ ಬಸ್ ಸ್ಟ್ಯಾಂಡ್ ನಲ್ಲಿ ಸಿಗುತ್ತೆ. ಓಕೆ, ಲಿಸ್ಟ್ ಅನ್ನ ಇಲ್ಲಿ ಕೊಡಲಾಗಿದೆ. ನಿಮಗೆ ಯಾರಿಗಾದ್ರೂ ಗೊತ್ತಾಗಲಿಲ್ಲ ಅಂದ್ರೆ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ ಕೇಳ್ಕೋಬಹುದು, ಎಲ್ಲೆಲ್ಲಿ ಸಿಗುತ್ತೆ ಅಂತ ಹೇಳ್ತೀವಿ. ಅಲ್ಲಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನ ಪಡ್ಕೋಬಹುದಾಗಿದೆ. ಈ ನಂಬರ್ಗೆ ನೀವು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಆಮೇಲೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದವರಿಗೆ ಎಲ್ಲ ಲಿಂಕ್ಗಳನ್ನು ಉಚಿತವಾಗಿ ಕಳಿಸಲಾಗುವುದು. ಅಲ್ಲಿಂದ ನೀವು ನಮ್ಮ ಗ್ರೂಪ್ಗಳಿಗೆ ಜಾಯ್ನ್ ಆಗಬಹುದಾಗಿದೆ. ಧನ್ಯವಾದ.